ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕೋಳಿ ಅಂಗಡಿಗಳನ್ನು ತೆರವುಗೊಳಿಸಬಾರದೆಂದು ಅಂಗಡಿ ಮಾಲೀಕರು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಮಳಿಗೆಗಳನ್ನು ತೆರವುಗೊಳಿಸಬಾರದೆಂದು ನಾವು ಲಿಖಿತವಾಗಿ ಕೆಲವು ದಿನಗಳ ಹಿಂದೆ ಮನವಿ ಸಲ್ಲಿಸಿದ್ದೆವು. ನಮ್ಮ ಮುಂದಿನ ಜೀವನಕ್ಕೆ ತೊಂದರೆಯಾಗುವ ಭಯ ನಮ್ಮನ್ನು ಕಾಡುತ್ತಿದೆ. ಆದಾಗ್ಯೂ ತೆರವುಗೊಳಿಸುವ ಅನಿವಾರ್ಯತೆ ಬಂದಲ್ಲಿ ಎಲ್ಲರಿಗೂ ಒಂದೇ ಕಡೆ ಅಂಗಡಿ ಮಳಿಗೆಗಳ ವ್ಯವಸ್ಥೆ ಮಾಡಿಕೊಟ್ಟು ನಂತರ ತೆರವುಗೊಳಿಸಬೇಕೆಂದು ಅಧಿಕಾರಿಗಳಿಗೆ ವರ್ತಕರು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ವರ್ತಕರಾದ ಬಾಲಾಜಿ, ಜಮೀರ್, ಅನ್ಸರ್, ರಹೀಂಖಾನ್, ಮಹೇಶ್, ರಾಜಣ್ಣ, ಕೃಷ್ಣಪ್ಪ ಮುಂತಾದವರು ಹಾಜರಿದ್ದರು.
ಸರ್, ನಮ್ಮ ಹೆಸರು ಅಬ್ದುಲ್ ರಹೀಮ್ ಖಾನ್ ಅವರು. ಇದು ಅಂಗಡಿ ಕಟ್ಟುವಾಗೆ ನಮ್ಮ ಮದುವೆ ಆಯಿತು ಸರ್. ನಮ್ಮ ಹೆಸರು ಅಬ್ದುಲ್ ರಹೀಮ್ ಖಾನ್ ಅವರು. ಈ ಅಂಗಡಿ ಕಟ್ಟುವಾಗೆ ನಾನು ಮದುವೆ ಆಗಿದ್ದು ವರ್ಷ. ನಮ್ಮ ಹೆಸರು ಹೊಸ್ದಾಗಿ ಹೆಣ್ಣು. ಹಿಂಗೆ ಐವತ್ತು ಸಾವಿರ ಕಟ್ಟಿದರೆ ನಿಮ್ಗೆ ಅಂಗಡಿ, ಇಲ್ಲ ಅಂದರೆ ಇಲ್ಲ. ಅಲ್ಲಿ ಮೈನ್ ರೋಡ್ನಲ್ಲಿ ಮಡಗಿದೆ ಅಂಗಡಿ. ಪಂಚಾಯತಿಯವರೆಲ್ಲ ಏನು ಮಾಡಿದ್ರು, ಮಾರ್ಕೆಟ್ನಲ್ಲಿ ನನ್ನ ಅಂಗಡಿ ಹಾರೋಳಿನಲ್ಲಿ ಒಂದು ಇಲ್ಲ, ನಾವು ಅಂಗಡಿ ಮಡಗೋಕೆ ಆಗೋದಿಲ್ಲ, ಇಲ್ಲಿ ನೀವು ಮಡಗಿದ್ರೆ ನಾವು ಇದ್ದೈತೀವಿ ಅಂತ. ಆಯ್ತಣ್ಣ, ಹಾರೋಳಿನಲ್ಲಿ ಒಂದು ಅಂಗಡಿ ಮಡಗಬಾರ್ದು. ಇನ್ನು ಇದ್ದಾನೆ ಸೋಮು, ಮಲ್ಲಪ್ಪ ಎಲ್ಲ ಇದ್ದಾರೆ ಜೀವದಿಂದ ಪಾಪ. ಹಂಗಾಗಿ ಹಾಗೆ ಮಾಡಿ ಸರ್ ಅಂತ ನಮ್ಮ ಹೆಂಗಸರ್ದು ಒಡವೆ ಮೂವತ್ತು ಸಾವಿರಕ್ಕೆ ಮಡಗಿದ್ದೆ ನಲ್ವತ್ತು ವರ್ಷದಲ್ಲಿ. ಮೂವತ್ತು ಸಾವಿರ ತೊಗೊಂಬಂದು ಒಡವೆ ದುಡ್ಡು ಕಟ್ಟಿದೆ. ಇವತ್ತು ರೈಟ್ನಲ್ಲಿ ಮೂವತ್ತು ಲಕ್ಷಗೂ ಇಲ್ಲ ಒಡವೆ. ಆವತ್ತಿಂದ ನಾನು ಅಂಗಡಿ ಮಡಿಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀನಿ. ಹೊಟ್ಟೆಗೂ ಸಾಲೋದಿಲ್ಲ, ಬಟ್ಟೆಗೂ ಸಾಲೋದಿಲ್ಲ. ಲಕ್ಷಾಂತರ ರೂಪಾಯಿ ನನಗೆ ಸಾಲ ಐತೆ ಸರ್. ಎಲ್ಲರಿಗೆ ಕೇಳಿ ಭಾಳ ತೊಂದರೆ ನೋಡಿ. ಇಲ್ಲಿ ಒಂದು ಹತ್ತು ಐದಾರು ಜನಕ್ಕೆ ವ್ಯಾಪಾರ ಐತದೆ. ನಮಗೆ ಮೊದಲು ನಾನು ವ್ಯಾಪಾರ ಇಲ್ಲ, ನಾವು ಆರ್ಡರೂ ತಗೊಳೋದಿಲ್ಲ. ಏನೈತೆ ಅದು ಮಾಡ್ಕೊಂಡಿರ್ತಾ ಭಾಳ ತೊಂದರೆ ಐತೆ ನಮಗೆ. ಅಂಗಡಿ ಹಾರೋಳಿನಲ್ಲಿ ಎತ್ತಿಸ್ಬಿಟ್ಟು ಎಲ್ಲ ಕೋಳಿ ಅಂಗಡಿ ನಮಗೆ ಒಂದೇ ಇತ್ತು, ಎಲ್ಲಾನ ಕ್ಯಾಂಪ್ ಹಾಕಿ ಹಾರೋಳಿನಲ್ಲಿ ಎತ್ತಿಸ್ಲಿಲ್ಲ, ಬೇರೆ ಎತ್ತು ಕಟ್ಕೊಟ್ಟರು ನಮ್ಮ ಜೀವನ ನಡೆಯೋದಿಲ್ಲ. ಸಾಲದ ಮಕ್ಕಳು ಆಗಿದ್ದೀವಿ ಸರ್. ಅಷ್ಟೇ ಸರ್, ನಮಗೆ ಜಾಸ್ತಿ ಮಾತಾಡೋಕ್ಕೆ ಬರೋದಿಲ್ಲ.
ಸರ್, ನಮ್ಮ ಹೆಸರು ಮಹೇಶ್ ಅಂತ ಸರ್. ನಮ್ಮದು ಅಭಿವೃದ್ಧಿಗೆ ನಾವು ಬೇಡ ಅಂತ ನಾವು ಹೇಳ್ತಾ ಇಲ್ಲ. ನಮ್ಮದು ಒಪಿನಿಯನ್ ಇಷ್ಟೇನೆ. ಇಲ್ಲಿ ಸುಮಾರು ಒಂದು ಹದಿನೇಳು ಅಂಗಡಿ ಇದೆ, ನೋಡ್ತಾ ಇದ್ದೀರಾ ನೀವೇನೆ ಮಾರ್ಕೆಟ್ನ. ಹದಿನೇಳು ಅಂಗಡಿ ಜನ, ಹದಿನೇಳು ಅಂಗಡಿ ಇದೆ.
ಇಪ್ಪತ್ತು
ಸೊ ಈಗ ಇದರಲ್ಲಿ ನೂರ ಎಪ್ಪತ್ತು ಜನ ಊಟಕ್ಕೆ ಅನ್ನ ತಿಂತಾ ಇದ್ದೀವಿ.
ಅನ್ನ ತಿಂತದೆ
ನಾವು ನಿಮ್ಗೆ ಕೇಳ್ಕೊಳ್ಳೋದು ಇಷ್ಟೇನೆ, ಅಭಿವೃದ್ಧಿ ಮಾಡಿ ಬೇಡ ಅಂತ ನಾವು ಹೇಳಲ್ಲ. ದಯಮಾಡಿ ನೀವು ಒಂದಲ್ಲ ಎರಡು ಕಿಲೋಮೀಟರ್ ದೂರ ಕೊಡಿ ಮಾರ್ಕೆಟ್ನ, ಆದರೆ ಹೊರಗಡೆ ಅಂಗಡಿಗಳನ್ನ ಎತ್ತಿಸಿ, ಎತ್ತಿಸ್ಬಿಟ್ಟು ಎಲ್ಲರನ್ನೂ ಒಂದು ಕಡೆ ಮಾಡಿ.
ಎಲ್ಲನೂ ಒಂದು ಕಡೆ. ಫಸ್ಟ್ ಹೆಂಗೆ ಮಾರ್ಕೆಟ್ ಅಂತ ಮಾಡಿಕೊಟ್ರು ಅದೇ ಥರ ಇವಾಗೂ ಒಂದು ಮಾಡಿಕೊಡಿ.
ನಾವ್ಯಾರೋ ಮಾರ್ಕೊಟ್ರು ಅಂತ ಮಾಡಿಕೊಟ್ರು ಮಾಡಿಕೊಡಿ.
ಅದು ಮಾಡಿಕೊಟ್ಟಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ.
ದಯವಿಟ್ಟು
ಒಂದು ಕಡೆ ಒಂದು ಮಾರ್ಕೆಟ್ ಅನ್ನೋದು ಇದ್ದಾಗ ಕ್ಲಿಯರ್ ಆಗುತ್ತೆ.
ದಯವಿಟ್ಟು ಈ ರೀತಿ ಒಂದು ನೀವು ಅಭಿವೃದ್ಧಿನ ದಯವಿಟ್ಟು ಮಾಡಿ, ನಮ್ಮ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಂದು ಜಾಗ ಕೊಟ್ಬಿಟ್ಟು ಎಲ್ಲರನ್ನೂ ಒಂದೇ ರೀತಿಲಿ ಮಾಡಕ್ಕೆ ಕೇಳ್ಕೊಳ್ಳಿ ಸರ್. ಇದು ನಾವು ನಿಮ್ಮನ್ನ ಕೇಳ್ಕೊತಾ ಇದೀವಿ ಅಧಿಕಾರಿಗಳಿಗೆ, ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಅದನ್ನು ಮಾಡ್ಕೊಡಿ ಸರ್.